ನಮಸ್ಕಾರ ವೀಕ್ಷಕರೇ, ಎಂ ಟು ನ್ಯೂಸ್ ಚಾನೆಲ್ಗೆ ಸ್ವಾಗತ. ಸಮುದ್ರದಲ್ಲಿ ಕಲ್ಲು ಬಂಡೆಗೆ ಬಡಿದು ಮುಳುಗಿದ ಮೀನುಗಾರಿಕಾ ದೋಣಿ, ಐವರು ಮೀನುಗಾರರ ರಕ್ಷಿಸಿದ ಬೇರೆ ಬೋಟ್ನ ಮೀನುಗಾರರು. ಮಂಗಳೂರು ಹೊರವಲಯದ ಉಳ್ಳಾಲ ಸಮುದ್ರದಲ್ಲಿ ಘಟನೆ. ಉಳ್ಳಾಲದಿಂದ ಮೀನುಗಾರಿಕೆಗೆ ತೆರಳಿ ವಾಪಸ್ಸಾಗುತ್ತಿದ್ದ ಟ್ರೋಲ್ ಬೋಟ್ ಮುಳುಗಡೆಯಾಗಿರುವ ಬೋಟ್ನಲ್ಲಿ ಮೀನು ಬಲೆ ಸಮುದ್ರ ಪಾಲಾಗಿ ಲಕ್ಷಾಂತರ ರೂಪಾಯಿ ನಷ್ಟ. ಉಳ್ಳಾಲ ನಿವಾಸಿ ನಯನ ಪಿ ಸುವರ್ಣ ಅವರಿಗೆ ಸೇರಿದ ನವಾಮಿ ಶಿವಾನಿ ಬೋಟ್. ಬೋಟ್ ಚಲಾಯಿಸುತ್ತಿದ್ದ ನಯನ ಅವರ ಪತಿ ಪ್ರವೀಣ್ ಸುವರ್ಣ, ಉತ್ತರ ಪ್ರದೇಶದ ಮೀನುಗಾರರಾದ ಸಮರ್ ಬಹದ್ದೂರ್, ರಾಮ್ ಮನೋಜ್, ರೋಹಿತ್, ಪ್ರಕಾಶ್, ವಾಸು ಬೋಟ್ನಲ್ಲಿದ್ದರು. ಮೂವರನ್ನು ನಾಡದೋಣಿಯಲ್ಲಿ ಆಗಮಿಸಿದ ರಾಮ್ ಸುವರ್ಣ ಮತ್ತು ಯತೀಶ್ ಸುವರ್ಣರಿಂದ ರಕ್ಷಣೆ. ಉಳಿದ ಇಬ್ಬರನ್ನು ಪ್ರಕಾಶ್ ಖಾರ್ವಿ ಮಾಲಕತ್ವದ ದುರ್ಗಾ ಲಕ್ಷ್ಮಿ ಮತ್ತು ಮನೋಜ್ ಖಾರ್ವಿ ಮಾಲಕತ್ವದ ಶ್ರೀಗೌರಿ ಬೋಟ್ನ ಮೀನುಗಾರರು ರಕ್ಷಿಸಿದ್ದಾರೆ. ಬೋಟ್ಗೆ ಸಮುದ್ರದಲ್ಲಿ ಯಾವುದೋ ವಸ್ತು ತಾಗಿ ಪ್ರೊಪೆಲ್ಲರ್ ಸ್ಥಗಿತವಾಗಿ ಅವಘಡ. ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
For more updates, please subscribe M two News Channel.